ಡನ್. ನೀ ಕರ್ಕೊಂಡು ಹೋಗೋಕೆ ರೆಡಿನಾ? ಹೇಳು, ಇನ್ನೂ ವಿಡಿಯೋ ಆನ್ ಮಾಡಿಲ್ಲ. ಯಾವುದ್ರಲ್ಲಿ? Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಪ್ರಮೋದ್ ಅವ್ರು ಏನು ಹೇಳ್ತಿದ್ರು ಅಂದರೆ, ವಿಡಿಯೋ ಆನ್ ಮಾಡಿದ ತಕ್ಷಣ ಸ್ಟಾಪೇ ಮಾಡಿಬಿಟ್ರು. ಟೂ ವೀಲರಲ್ಲಿ ಹೋಗೋಣ ಅಂದರು. ನಾನು ರೆಡಿ ಅಂದೆ. ಸುಮ್ಮನೆ ಆಗ್ಬಿಟ್ರು, ಏನು ಮಾತಾಡಲಿಲ್ಲ. ನಾನು ಇಲ್ಲ ಅಂತೀನಿ ಅಂದ್ಕೊಂಡ್ರು ಅವರು. ಬಟ್ ಅವರೇ ಕರ್ಕೊಂಡು ಹೋಗಲ್ಲ, ಯಾಕಂದರೆ ನನಗೆ ಕಾರಲ್ಲೇ ಟ್ರಾವೆಲ್ ಮಾಡೋಕ್ಕಾಗ್ತಾಯಿಲ್ಲ. ನಿಯರ್ 7 ಮಂತ್ಸ್ ತುಂಬಿ 8 ಮಂತ್ಸಿಗೆ ಬೀಳೋಕ್ಕೆ ಹತ್ತಿರದಲ್ಲಿದ್ದೀನಿ. ಅದರಿಂದ ಇವಾಗ ಸ್ವಲ್ಪ ಓಡಾಡೋಕ್ಕೆ ಕಷ್ಟ ಆಗ್ತಿದೆ. ಇನ್ನು 8 ಮಂತ್ಸಿಗೆ ಬಿದ್ದಾದ್ಮೇಲಂತೂ ಓಡಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಇವಾಗ ಎಲ್ಲಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ ಅಂದರೆ, ಹೊರಗಡೆ ಸುತ್ತಾಡೋಕ್ಕಂತೂ ಹೋಗ್ತಿಲ್ಲ, ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಅದೇ ಹೇಳಿದ್ರಲ್ಲ, 5 ಡೇಸ್ ಒಳಗಡೆ ಬಂದು ಚೆಕಪ್ ಮಾಡಿಸ್ಕೋಬೇಕು, ಏನಾಗಿದೆ ಹೇಳಬೇಕು ಅಂತ ಹೇಳಿದರು. ಮತ್ತು ನನಗೆ ಬೇಬಿ ಜಾಸ್ತಿ ಕಿಕ್ಕಿಂಗ್ ಮಾಡಿದಷ್ಟು ಹೊಟ್ಟೆ ಯಾಕೋ ಪೇಯ್ನ್ ಬರ್ತಾಯಿದೆ. ಲೆಫ್ಟ್ ಸೈಡ್ ಮಲಗಿದ್ರೆ ಸ್ವಲ್ಪ ಚೆಸ್ಟಿಂದ ಕೆಳಗಡೆ ಪೇಯ್ನ್ ಬರ್ತಾಯಿದೆ. ಇಲ್ಲಿ ಇಲ್ಲಿ ನಾನು ಇದು ಬರೀತೀನಲ್ಲ ಬಿಸ್ನೆಸ್ದು ಕೂತ್ಕೊಂಡು, ಅವ್ರ ಅಡ್ರೆಸ್ ಎಲ್ಲ ನಾನೇ ಬರ್ಕೊಡೋದು ಪ್ರಮೋದ್ ಅವ್ರಿಗೆ. ಸೊ ಅದು ಅಡ್ರೆಸ್ ಬರಿತೀನಲ್ಲ, ಅದು ಇಲ್ಲಿ ಪೇಯ್ನ್ ಬರ್ತಾ ಇದೆ. ನೈಟ್ ಹೊತ್ತು ಮಾತ್ರ ಪೇಯ್ನ್ ಬರ್ತಾ ಇದೆ. ಸೊ ಅದನ್ನು ಹೇಳಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹೇಳಿದ್ದೀವಿ ಸಿಸ್ಗೆ ಕಾಲ್ ಮಾಡಿ, ಬರ್ತೀವಿ ಸಿಸ್ ಅಂತ. ಅವರು ಕಾಲ್ ಮಾಡಿ ಕೇಳಿದ್ರು, ಹೆಂಗಿದೆ ತಲೆನೋವು ಅಂತ. ಸೊ ಈ ಥರ ಆಗ್ತಾ ಇದೆ ನನಗೆ ಅಂತ ಹೇಳ್ದೆ. ಹಾಗಿದ್ರೆ ಬಂದ್ಬಿಡಿ, ಒಂದು ಸಲ ತೋರಿಸ್ಕೊಳ್ಳೋರಿ ಅಂತ ಹೇಳಿದ್ದಾರೆ. ಸೊ ಏನಕ್ಕೆ ಚಾನ್ಸ್ ತೊಗೊಳ್ಳೋದು, ಹೋಗೋಣ ಅಂತ. ಮತ್ತು ಊರಿಗೆ ಬೇರೆ ಹೊಟ್ಟೋಗ್ಬಿಡ್ತೀವಿ ಅಲ್ವಾ, ಅದರಿಂದ ಒಂದು ಸಲ ತೋರಿಸ್ಕೊಂಡು ಹೋಗೋಣ. ಆಮೇಲೆ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಇಲ್ಲೆಲ್ಲ ಪ್ರಿಕಾಷನ್ ತೊಗೊಂಡು ಹೋದರೆ ಬೆಟರ್. ಅದಕ್ಕೇ ಇವಾಗೆಲ್ಲ ಬಿಲ್ಲಿಂಗ್ ಎಲ್ಲ ಆಗಿದೆ. ಸೊ ಇನ್ನೊಂದು ಸಲ ಕೇಳ್ಕೊಂಡು ಅವ್ರಿಗೆ ಮತ್ತೇನಾದ್ರು ಬಿಲ್ ಮಾಡಿಸ್ಬೇಕೇನು ಅಂತ ನೋಡೋಣ. ಬಿಲ್ಲಿಂಗ್ ಮಾಡೋಂಗಿಲ್ಲ ಅಂತ ಹೇಳಿಬಿಟ್ಟು ಬಿಲ್ಲಿಂಗ್ ಹಾಕಿದ್ದಾರೆ, ನೋಡೋಣ ನೋಡೋಣ ರೀ. ಪಾಪ ಪ್ರಮೋದ್ ಅವರು ನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಬರೋದು ವಾರದಲ್ಲಿ. ಲ್ಯಾಪ್ಟಾಪು ತಗೋತಾ ಇದ್ದೆ ವಾರಿ ಆಯಿತು ಗೈಸ್, ಲ್ಯಾಪ್ಟಾಪು ತಗೋಬತ್ತಾ. ನಾನು ಎದ್ರೋದೆ ಅಲ್ಲೇ ಆಫೀಸ್ ಗಿಫೀಸ್ ಕೊಟ್ಟೋದಾರ, ಹಿಂಗೆ ಅಲ್ಲೇ ಹೋಗ್ತಾ ಇದ್ದೀವಲ್ಲ ಅಂತ. ವಾರದಲ್ಲಿ ಒಂದು 2 ಟೈಮ್ಸ್ ಆದರೂ ಆಫೀಸ್ಗೆ ಹೋಗ್ತಾ ಇದ್ದಾರೆ. ಬಟ್ ಆಮೇಲೆ ಏನು ಮಾಡ್ತಾರೋ ಗೊತ್ತಿಲ್ಲ. 8 ಮಂತ್ಸಿಗೆ ಬಿದ್ದ ಮೇಲೆ ಅವ್ರು ನನ್ನ ಮುಂದೆನೇ ಕಾಯ್ಕೊಂಡಿರಬೇಕು. ಅವಾಗ ಏನು ಮಾಡ್ತೀಯ ಪಮ್ಮಿ ನೀನು? ಹಾಂ, ಅವಾಗ ಏನು ಮಾಡ್ತೀಯ?
ಹುಲಿ ಥರ ಸಾಕ್ತಾ ಇದ್ದಾರಲ್ವ ಗೈಸ್? ನೋಡಿ ಮುಖ ನಂದು ಹೆಂಗಿದೆ, ಮೂಗೆಲ್ಲ ನೋಡಿ ಎಷ್ಟಪ್ಪ ಆಗಿದೆ, ಡುಮ್ಮ ಡುಮ್ಮ ಮೂಗಾಗ್ಬಿಟ್ಟಿದೆ, ಡುಮ್ಮ ಡುಮ್ಮ ಕೆನ್ನೆ ಆಗಿಬಿಟ್ಟಿದೆ. ಆದರೆ ಕೈ ಕಾಲು ಏನೂ ದಪ್ಪ ಆಗಿಲ್ಲ, ಬಾಡಿನೂ ಏನೂ ದಪ್ಪ ಆಗಿಲ್ಲ, ಮುಖ ಮಾತ್ರ ಊದಿದಂಗಿದೆ. ಅದೇನಪ್ಪ ಹಂಗೆ ಊದುತ್ತೆ ಅಂತ ಹೇಳ್ತಾರೆ. ಸೊ ಅಷ್ಟೇ. ನೋಡೋಣ ರೀ. ಈ ಕಾರೇನು ಇಷ್ಟೊಂದು ಧೂಳಾಗಿದೆ. ಅಪ್ಪುಗೆ ಹೇಳಿಲ್ಲ ನಾವು ಗೈಸ್. ಅಪ್ಪುಗೆ ಹೇಳ್ಬಿಟ್ಟಿದ್ರೆ ಅವ್ನು ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ. ಅವನು ಸ್ವಲ್ಪ ಹಾಸ್ಪಿಟಲ್ ಅಂದರೆ ಏನೋ ಇನ್ನೊಂದು ಮನೆಗೆ ಹೋಗ್ತಾ ಇದೀವಿ ಅಂದ್ಕೊಂಡೆ ಬರ್ತಾನೆ ಅವನು. ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರಲ್ಲ, ಅದಕ್ಕೆ. ಆಮೇಲೆ Divya sister happy children's day ಅಂದರೆ ನನಗೆ ಚಾಕ್ಲೇಟಲ್ಲಿ ಸ್ವೀಟಲ್ಲಿ ಅಂತ ಕೇಳ್ತಾ ಇದ್ದ. ಬಾಪು ಕೊಡಿಸ್ತೀನಿ ಅಂದರೆ ಪರವಾಗಿಲ್ಲ ಬೇಡ ಬಿಡಿ ಅಂತ ಇದ್ದ. ನೋಡೋಣ ಏನು ಹೇಳ್ತಾರೆ ಡಾಕ್ಟರು, ಕೇಳಿಕೊಂಡು ಹೇಳ್ತೀನಿ. ಅವತ್ತು ತೋರ್ಸೋಕ್ಕಾಗಿರಲಿಲ್ಲ, ಲೇಟ್ ಆಗುತ್ತೆ ಮತ್ತು ಬೇಡ ಅಂತಲೂ ಹೇಳಿದ್ರು. ಇವತ್ತು ನೋಡೋಣ ಏನು ಹೇಳ್ತಾರೆ. ಫೈಲ್ ಪಕ್ಕ ಇದೆಯಾ? ಏನು ಸೌಂಡು? ಬಾಟಲ್ಲು. ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ನನಗಂತೂ ನನ್ನ ಹೊಟ್ಟೆ ನೋಡಿ ನನಗೆ ನಗು ಬರ್ತಿತ್ತು. Because gastric ಎಲ್ಲ ಜಾಸ್ತಿಯಾಗಿ ಹೊಟ್ಟೆ ಫುಲ್ ಊದೋಗಿತ್ತು. ಫಸ್ಟ್ ಆಫ್ ಆಲ್ ನಂಗೆ ಅಷ್ಟು ಹೊಟ್ಟೆ ಇಲ್ಲವೇ ಇಲ್ಲ. ಸೊ ಆಮೇಲೆಲ್ಲ ನಾನು ಇವಾಗ ಮೆಡಿಷನ್ ಆರಾಮಾಗಿ ತೊಗೋತಾ ಇದ್ದೀನಿ. ಇವಾಗ ಹೊಟ್ಟೆ ಎಲ್ಲ ಕಡಿಮೆ ಆಯಿತು. ಗ್ಯಾಸ್ಟ್ರಿಕ್ಕಿಂದ ತುಂಬ ಸಫರ್ ಪಟ್ಟೆ ನಾನಂತೂ. ಆ್ಯಂಡ್ ಡಾಕ್ಟರ್ ಹತ್ರ ನಾನೆಲ್ಲ ಹೇಳ್ತಾ ಇದ್ದೆ. ಪ್ರಮೋದ್ ಅವ್ರು ಅಂತಿದ್ರು, ನಾನು ಡೈರೆಕ್ಟ್ ವೀಡಿಯೋ ಮಾಡಿದ್ರೆ ಡಾಕ್ಟರು ಸ್ಮೈಲ್ ಮಾಡಿಬಿಡ್ತಾರೆ, ಜಾಸ್ತಿ ಮಾತಾಡಲ್ಲ ಅಂದರು. ಅದಕ್ಕೇ ಒಂದು ಕೆಲಸ ಮಾಡಿ, ಕೆಳಗಡೆಯಿಂದ ವೀಡಿಯೋ ಮಾಡಿ, ಆಗ ಅವ್ರಿಗೆ ಗೊತ್ತಾಗಲ್ಲ, ಸೊ ಅವ್ರ ಪಾಡಿಗೆ ಅವ್ರು ಮಾತಾಡ್ತಾ ಇರ್ತಾರೆ ಅಂದೆ. ಸೊ ಅವ್ರು ಕೇಳ್ತಾಯಿದ್ರು. ಡೈರೆಕ್ಟ್ ವೀಡಿಯೋ ಮಾಡಿದಾಗ ಅವ್ರಿಗೊಂದು ಸ್ವಲ್ಪ ನಗು ಬಂದ್ಬಿಡುತ್ತೆ, ಒಂದು ಸ್ವಲ್ಪ ಶೈ ಆಗೋಗ್ತಾರೆ. ಅದಕ್ಕೆ ಕೆಳಗಡೆಯಿಂದ ವೀಡಿಯೋ ಮಾಡಿಸ್ತಾ ಇದ್ದೆ ನಾನು. ಮಾಡಿ ಫುಲ್ಲು ನೀಟಾಗಿ ಅಂದ್ಕೊಂಡು. ಎಷ್ಟು ನೀಟಾಗಿ ಕೇಳ್ತಾರೆ ಅಂದರೆ, ತಾಳ್ಮೆಯಿಂದ ನಾವು ಮಾತಾಡೋದೆಲ್ಲ ಕೇಳಿಸ್ಕೊಂಡು ಇದರಿಂದನೇ ಆಗ್ತಿದೆ ಅಂದ್ಕೊಂಡು ಮೆಡಿಷನ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಸೊ ಒಂದು 5 ಡೇಸ್ ನಾನು ನಾರ್ಮಲ್ ಡೇಸಲ್ಲಿ ತೊಗೋತಿದ್ನಲ್ಲ, ಅದನ್ನೆಲ್ಲ ಸ್ಟಾಪ್ ಮಾಡಿ ಇವಾಗ ಗ್ಯಾಸ್ಟ್ರಿಕ್ಕು ಮತ್ತು ನನಗೆ ಏನೇನು ಬ್ಯಾಕ್ ಪೇಯ್ನ್ ಆಗಿರ್ಬೋದು, ಹೊಟ್ಟೆ ಎಲ್ಲ ಪೇಯ್ನ್ ಬರ್ತಿತ್ತಲ್ಲ, ಅದೆಲ್ಲ ಗ್ಯಾಸ್ಟ್ರಿಕ್ಕಿಗೆ ಆಗಿರೋದು. ಸೊ ಅದೇನು ಹೆರಿಗೆ ಪೇಯ್ನ್ ಏನೂ ಇಲ್ಲ, ಆರಾಮಾಗಿದೆ. ಗ್ಯಾಸ್ಟ್ರಿಕ್ ಒಂದು ಹೋದರೆ ನೀವು ಸರಿ ಹೋಗ್ತೀರಾ ಅಂತ ಅಂದರು. ಸರಿ ಓಕೆ ಅಂದ್ಬಿಟ್ಟು ಹಾರ್ಟ್ ಬೀಟನ್ನ ಚೆಕ್ ಮಾಡೇ ಮಾಡ್ತಾರೆ. ಪ್ರತಿ ಸಲ ಹೋದಾಗ್ಲೂ ಹಾರ್ಟ್ ಬೀಟ್ ಚೆಕ್ ಮಾಡೇ ಮಾಡ್ತಾರೆ. ಇವಾಗ ಹಾರ್ಟ್ ಬೀಟ್ ಚೆಕ್ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಒಳಗಡೆ ಹೋಗಿ ಮಲಗಿದ್ದೆ. ಸೊ ಅದೇ ಗ್ಯಾಸ್ಟ್ರಿಕ್ಕು ನೋಡಿ ಇಷ್ಟೆಲ್ಲ ದುಡ್ಡು ದುಬ್ ಅಂತ ಇದೆ, ಇಷ್ಟೊಂದು ಗ್ಯಾಸ್ಟ್ರಿಕ್ ಆಗಿದೆ ಅಂದ್ಬಿಟ್ಟು ತೋರಿಸ್ತಾಯಿದ್ರು. ಮತ್ತು ಅಲ್ಲಿಂದ ಮೆಡಿಷನ್ ತೊಗೊಂಡಿಲ್ಲೇ ಹೊರ್ಟೋಗ್ಬಿಡೋಣ, ಮತ್ತು ನಾವು ಬೇರೆ ಕಡೆ ತೊಗೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ, ಅಪ್ಪನೂ ಬಂದುಬಿಡ್ತಾನೆ. ಅಷ್ಟರಲ್ಲಿ ಅಪ್ಪು ಬರೋಷ್ಟ್ರಲ್ಲಿ ನಾವು ಸ್ನಾನ ಮಾಡಿ ರೆಡಿಯಾಗಿ ಇರಬೇಕು. ಬಂದ ತಕ್ಷಣ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಪ್ಪು ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ಹೋಗಿದ್ದ. ನಾವು ಹಾಸ್ಪಿಟಲ್ಗೆಲ್ಲ ಹೋಗಿದ್ವಲ್ಲ, ಸುಮ್ಮನೆ ಏನಕ್ಕೆ ಮಡಿ ಮೈಲಿಗೆ ಅದೆಲ್ಲ ಅಂತ ಅಂತಾರೆ ಅಂದ್ಬಿಟ್ಟು ನಾವು ಸ್ನಾನ ಮಾಡಿಕೊಂಡು ಕೂತಿದ್ದು. ಆಮೇಲೆ ಅಪ್ಪು ಬಂದ. ನಾವು ಇಲ್ಲಿಗೆ ಬಂದಾಗೆಲ್ಲ ಏನಂದರೆ ಎಳನೀರು, ಅದ್ರ ಎದುರುಗಡೆನೇ ಕಾಂಗ್ರೋ ಕೇರ್ ಎದುರುಗಡೆನೇ ಎಳನೀರು ಅಂಗಡಿ ಇದೆ. ಸೊ ಅಲ್ಲಿ ಪ್ರಮೋದ್ ಅವರು ಕುಡಿಸ್ಕೊಂಡೇ ಕರ್ಕೊಂಡು ಹೋಗ್ತಾರೆ. Because ಇಲ್ಲಿ ತುಂಬ ಸ್ವೀಟಾಗಿರೋದನ್ನ ಕೊಡ್ತಾರೆ. ಹೋಗಿ ಕೇಳಿದಾಗ ನಾವು ಸೆಲೆಕ್ಟ್ ಮಾಡಿ ತೊಗೊಂಡ್ರೆ ಅದು ಸ್ವೀಟ್ ಇರಲ್ಲ, ಅವರೇ ಕೊಡೋದು ನಾವು ತೊಗೊಂಡ್ರೆ ಸ್ವೀಟ್ ಇರುತ್ತೆ, ತುಂಬ ಸ್ವೀಟ್ ಇರುತ್ತೆ. ಇದು ಪ್ರಮೋದ್ ಅವರೇ ಸೆಲೆಕ್ಟ್ ಮಾಡಿದರು, ಅದು ಸ್ವೀಟ್ ಇರಲಿಲ್ಲ. ನೀನು ಸ್ವೀಟ್ ಇಲ್ಲ, ನೀನು ಸೆಲೆಕ್ಟ್ ಮಾಡಿರೋದು, ನೀನೇ ಕುಡಿ ಅಂದ್ಬಿಟ್ಟು ಅವ್ರಿಗೆ ಕುಡಿಸ್ದೆ ಅದನ್ನು. ಆಮೇಲೆ ನಾನು ರೇಗಾಡ್ತಾಯಿದ್ದೆ, ನೀನು ಯಾಕೆ ಸೆಲೆಕ್ಟ್ ಮಾಡಿದೆ ಅಂದ್ಕೊಂಡು. ಸರಿ ಆಯಿತು, ಅದನ್ನ ನಾನು ಕುಡಿತೀನಿ, ನೀನು ಬೇರೆದನ್ನೇ ತಗೋ ಅಂತ ಹೇಳ್ತಾಯಿದ್ರು. ಆಮೇಲೆ ನಾನು ಬೇರೆದು ತೊಗೊಂಡೆ. ಮತ್ತು ಫ್ರೂಟ್ಸ್ ಎಲ್ಲ ಇರಲಿಲ್ಲ, ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಿನ್ನಿ, ಇನ್ಮೇಲೆ ತಿನ್ನಬೇಕು ಅಂದ್ಕೊಂಡು ಹೇಳ್ತಾಯಿದ್ರು ಡಾಕ್ಟರೆಲ್ಲ. ಆಮೇಲೆ ದಿವ್ಯಾ ಸಿಸ್ಟರೂ ಚೆನ್ನಾಗಿ ತಿನ್ನಿ, ತರಕಾರಿ ಎಲ್ಲನೂ ಕೇರ್ಲೆಸ್ ಮಾಡಬೇಡಿ ಅಂದ್ಕೊಂಡು ಅವರು ಹೇಳ್ತಾಯಿದ್ರು. ಸೊ ಅದಕ್ಕೆ ಆನ್ the way ಹೋಗ್ತಾ ಒಂದಷ್ಟು ಫ್ರೂಟ್ಸ್ಗಳ್ನು ತೊಗೊಂಬಿಡೋಣ ಅಂದ್ಬಿಟ್ಟು ಆ್ಯಪಲ್ಲು, ಆರೆಂಜು, ದಾಳಿಂಬೆ ಎಲ್ಲ ತೊಗೊಂಡು ನಾವು ಹೋಗೋಕ್ಕೆ ಅಂದ್ಬಿಟ್ಟು ತೊಗೋತಾ ಇದ್ವಿ. Because ಇಲ್ಲಿ ಚೆನ್ನಾಗಿರುತ್ತೆ, ನಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಆರೆಂಜ್ ಆಗಿರ್ಬೋದು, ಪ್ರತಿಯೊಂದೂ ಅಷ್ಟೇ, ಚೆರಿ ಆಗಿರ್ಬೋದು, ವಾಟ್ರ್ ಮಿಲ್ಲನ್ನು, ಬನಾನ, ಏನೇನು ಬೇಕು ಏನೇನಿಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲ ಥರ ಫ್ರೂಟ್ಸು ಇದೆ. ಮಾವಿನಕಾಯಿಯೂ ಇತ್ತು. ಪ್ರಮೋದ್ ಅವ್ರು ತಗೋ ತಗೋ ಅಂತಿದ್ರು, ನಾನು ಬೇಡ ಅಂದೆ. 89 ರುಪೀಸ್ ಏನೋ ಕೆಜಿ ಇತ್ತು. ನಾನೇ ಸಿಟಿಲೆಲ್ಲ 250, 300 ಕೊಟ್ಟು ತೊಗೋತಾ ಇದ್ದೆ, ಇಲ್ಲೇ ಪರವಾಗಿಲ್ವಲ್ಲ ಅಂದ್ಕೊಂಡೆ. ಮೇ ಬಿ ಕಡಿಮೆ ಆಗಿದೆ ಏನೋ ಗೊತ್ತಿಲ್ಲ. ಸೊ 89 ರುಪೀಸ್ ಅಷ್ಟೇ ಇದ್ದಿದ್ದು. ಯಾಕಂದರೆ ಊರಲ್ಲೇ ನಮ್ಮ ಗಿಡದಲ್ಲೇ ಒಂದು ಮಾವಿನಕಾಯಿ ಬಿಟ್ಟಿತ್ತು, ಅದನ್ನೇ ಹೋಗಿ ತಿನ್ನೋಣ ಅಂದ್ಬಿಟ್ಟು ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಪ್ರಮೋದ್ ಸ್ಟ್ರಾಬೆರಿ ತೊಗೋ, ನಿಂಗೆ ಇಷ್ಟ ಅಲ್ವಾ ಇಷ್ಟ ಅಲ್ವಾ ಅಂತಿದ್ರು. 149 ರುಪೀಸ್ ಒಂದು ಸ್ಟ್ರಾಬೆರಿ, ಬಟ್ ಸೀಸನ್ ಅಲ್ಲ, ಆದ್ರೂ ಪರವಾಗಿಲ್ಲ ತೊಗೊ ಅಂದ್ಬಿಟ್ಟು ಅವರು ತೋರಿಸಿದ್ರು. ಆಮೇಲೆ ಅವರು ಒಳಗಡೆ ಪ್ಯಾಕೆಟ್ ಒಳಗಡೆ ನೋಡಿಬಿಟ್ಟು ಬೇಡ ಚೆನ್ನಾಗಿಲ್ಲ, ಕಾಯಿ ಥರ ಇದೆ ಅಂದ್ಬಿಟ್ಟು ಬಂದ್ಬಿಟ್ರು.
ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಇನ್ನೇನು
ಒನ್ ಅವರ್ ಅಪ್ಪು ಬರ್ತಾನೆ. ಪ್ರಮೋದ್ ಅವ್ರಿಗೆ ಬೋಂಡ ಬೇಕಂತೆ. ಫ್ರೂಟ್ಸ್ ಎಲ್ಲ ತಂದಿದ್ದೀವಿ, ಊರಿಗೆ ಹೊರ್ಟೋಗ್ತೀವಲ್ವ, ಸೊ ಅದಕ್ಕೆ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದ್ವಿ. ಅಟ್ಲೀಸ್ಟ್ ಅಲ್ಲಿ ನಮ್ಮ ಮಮ್ಮಿ ನನಗೆ ಬಿಡಿಸ್ಕೊಡ್ತಾರೆ. ಏನೇ ಇದ್ರೂ ಅಷ್ಟೇ, ಅವರು ಅಲ್ಲಿ ಒಂದು ಸೌತೆಕಾಯಿ ಸೀಬೆಕಾಯಿ ಇದ್ರೂ ಬಿಡಿಸು, ತಿನ್ನು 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 ಅಂತ ಕೊಡ್ತಾ ಇರ್ತಾರೆ. ಸೊ ಅಲ್ಲಿದ್ರೆ ಅಟ್ಲೀಸ್ಟ್ ನಮ್ಮ ಮಮ್ಮಿ ನನಗೆ ಕೊಡ್ತಾರೆ ಅಂತ ಎಲ್ಲ ಒಂದೊಂದು ಕೆಜಿ ತಂದಿದ್ದೀವಿ. ಒಂದು ದಾಳಿಂಬೆ ಒಂದು 1.5 ಕೆಜಿ ಮೇಲೆ ತಂದಿದ್ದೀವಿ, ಇನ್ನೆಲ್ಲ ಒಂದೊಂದು ಕೆಜಿ ತಂದಿದ್ದೀವಿ. ಸೊ ಇವ್ರಿಗೇನೋ ಬೋಂಡ ಬೇಕಂತೆ, ಹಾಕೊಡು ಅಂದರು. ಸರಿ ಹಾಕ್ತೀನಿ ತಲೆ ಮೇಲೆ ಎರಡು ಒಂದಾಗಿತ್ತು. ಹಂಗಾರೆ ಬೇಡ ಬಿಡು, ನಾನೇ ಹಾಕೋತೀನಿ ಅಂದರೆ. ಆ್ಯಂಡ್ ನನ್ನ ಡ್ಯಾಡಿ ಕಾಲ್ ಮಾಡಿದರು, ಏನು ಮಾಡ್ತಿದ್ದೀಯ, ಹುಷಾರಾಗಿದೆಯಾ ಅಂತ. ನಾನು ಹುಷಾರಿಲ್ಲ ಅಂದ್ಬಿಟ್ರೆ ಅವ್ರಿಗೆ ಒಂಥರ ಪಿಲ ಪಿಲ, ಏನಾಯಿತು ಏನು, ಯಾಕಂದರೆ ಒಂದು ಸ್ವಲ್ಪ ಏನಾರು ಆಗ್ಬಿಟ್ರೆ ನಾನು ನಳ್ತಾ ಇರ್ತೀನಿ. ಅದಕ್ಕೆ ಅವರು ಫೋನ್ ಮಾಡಿಬಿಟ್ಟು ಕೇಳ್ತಾಯಿದ್ರು. ಸೊ ಇವಾಗ ಹಾಸ್ಪಿಟಲಿಂದ ಬಂದೆ, ಬರ್ತೀನಿ ಅಪ್ಪು ಬಂದಮೇಲೆ ಅಂತ ಹೇಳಿದ್ದೀನಿ. ಅಲ್ಲೂ ಅನ್ನದಾನ ಎಲ್ಲ ಇದೆ. ಸೊ 3 ಗಂಟೆ ಮೇಲೇನೋ ಅನ್ನದಾನ ಇದೆ. ಸೊ ಅಷ್ಟರಲ್ಲಿ ನಾವು ಹೋಗಬೇಕು, ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗ್ತೀವಿ. ಇವ್ರು ನೋಡಿದ್ರೆ ಬಜ್ಜಿ ಬಜ್ಜಿ ಅಂತವ್ರೆ. ಆಮೇಲೆ ನಾವು ಸ್ನಾನ ಬೇರೆ ಮಾಡಬೇಕು. ನಾನು ಹಾಸ್ಪಿಟಲಿಂದ ಬಂದು ಆಮೇಲೆ ಸ್ನಾನ ಮಾಡ್ಕೊಂಡು ಹೊರಡೋಣ ಅಂತಲೇ ಇದ್ದಿದ್ದು. ಇವಾಗ ಎಲ್ಲ ರೆಡಿ ಮಾಡಿ ಊಟ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಹೊರಡ್ತೀವಿ. ಸೊ ಬನ್ನಿ ಗೈಸ್, ಅಪ್ಪು ಬಂದಮೇಲೆ ಸಿಗ್ತೀನಿ. ಎಸ್ ಗೈಸ್, ಸ್ನಾನ ಮಾಡಾಯಿತು ತಲೆಗೆ ಇವತ್ತು. Because ಏನು ಮಾಡೋಕ್ಕಾಗಲ್ಲ, ದೇವರು ಮಡಿ ಮೈಲಿ ಅಂತ ಆದಮೇಲೆ ಸೊ ಮಾಡಲೇಬೇಕು. ಆ್ಯಂಡ್ ಲಗೇಜ್ ಎಲ್ಲನೂ ಇಟ್ಟಾಯಿತು ಕಾರ್ಗೆ. ಅಪ್ಪು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಪ್ಪು ಜಸ್ಟ್ ಬಂದ ತಕ್ಷಣ ಅವನಿಗೆ ಕೈ ತೊಳಸಿ ಕಾಲು ತೊಳಸಿ ಇವಾಗ ಪ್ರಮೋದ್ ಅವರು ಊಟ ಮಾಡಿಸ್ತಾ ಇದ್ದಾರೆ. ಕುತ್ಕೋ, ಬೇಗ ಹೋಗಬೇಕು, ಲೇಟ್ ಆಗಿದೆ ಲೇಟ್ ಆಗಿದೆ ಅಂದರೆ ಕುಣಿತಾ ಬಿದ್ದವನೇ ಗೈಸ್ ಬಂದ ತಕ್ಷಣ. ನಾಯಿ ಜೊತೆ ಆಟ ಆಡ್ದ, ಚೆನ್ನಾಯ್ತಾ? ಕರ್ಕೊಂಡು ಹೋಗೋಣ ಊರಿಗೆ? ಇಸ್ಕೊಬರು, ಹಿಂದೆ ಹೋಗಿ, ಹಿಂದೆ ಹೋಗಿ ಇಸ್ಕೊಬರೋಗು. ನಾಯಿನ ಅವ್ರ ಮನೆ ಹಿಂದೆ ಮೇಲೆ ಮೇಲೆ. ಅದೇ ನೀನು ಸಾಟರ್ಡೆ ಸಂಡೇ how how ಅನ್ನತ್ತೆ ನಾಯಿ ಅಂತೀಯಲ್ಲ, ಇದೇ ನಾಯಿ ಅದು. ನಮ್ಮ ಸಬ್ಸ್ಕ್ರೈಬರು ಹಿಂದೆ ಇರೋರು ಆ್ಯಕ್ಚುಲಿ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ. ನಾನು ಮಾತಾಡಿಸ್ತಾ ಇರ್ತೀನಿ ಹಿಂದೆ ಹೋದಾಗ. ಹಿಂಗೆ ವಾಕಿಂಗ್ ಬಂದಿದ್ದರು, ನಾಯಿ ಕರ್ಕೊಂಡು ಹಂಗೆ ಮಾತಾಡಿಕೊಂಡು ನಿಂತಿದ್ದೆ. ಅಪ್ಪುಗೆ ತುಂಬ ಇಷ್ಟ ನಾಯಿ ಕಂಡ್ರೆ. ಆ್ಯಂಡ್ ಆ ನಾಯಿಗೂ ಕೂಡ ಮಗು ಅಂದರೆ ತುಂಬ ಇಷ್ಟ. ಹಂಗೆ ಮಾತಾಡ್ಕೊಂಡು ನಿಂತಿದ್ವಿ, ಅವರು ಹೊರಟರು. ಈಗ ನಾವು ಈಗ ಊಟ ಆದ ತಕ್ಷಣವೇ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅವ್ನು ಬಂದ ತಕ್ಷಣ ಹೊರಡಬೇಕು, ಹೆಂಗಿರೋ ಕಲರ್ ಡ್ರೆಸ್ಸಲ್ಲಿ ಇರ್ತಾನೆ ಅಂತ. ಆ್ಯಂಡ್ ಸ್ಕೂಲ್ಗೆ ಇನ್ಫಾರ್ಮ್ ಮಾಡ್ಬೇಕು ನಾವು 2 ಡೇಸ್ ಬರಲ್ಲ ಅವನು ಅಂತ. ಇನ್ನು ಮಂಡೇನೇ ಹೋಗೋದು ಅವನು. ಮಂಡೇ ಮಾರ್ನಿಂಗ್ ಇಲ್ಲ ಸಂಡೇ ಬರಬೇಕು ನಾವು. ಎಸ್, ಹೊರಡೋಣ ಗೈಸ್, ಇವಾಗ ಹೊರಡೋಣ ರೀ.
ಅಮ್ಮದು ಅಮ್ಮದು.
ನಂದು ಇಡು ಇಡು.
ಎಸ್ ಗೈಸ್, ಇನ್ನೇನು ರೀಚ್ ಊರಿಗೆ. ಅಪ್ಪು ಫುಲ್ ನಿದ್ದೆ, ಫುಲ್ ಬೆವರೆಲ್ಲ ಮಾಡಿಬಿಟ್ಟಿದ್ದಾನೆ ಇಲ್ಲಿ. ನನಗೆ ಜೊಲ್ಲೆಲ್ಲ ಸುರಿಸ್ಕೊಂಡು ಜಲ್ಪುರ್ಕ ಜಲ್ಪುರ್ಕ. ಅಮ್ಮ, ನೀನು ಸ್ಟೇರಿಂಗಲ್ಲಿ ಕಾರ್ ಓಡಿಸ್ಬೇಡಮ್ಮ ಅಂದ್ಬಿಟ್ಟು ಬಂದು ಮಲ್ಕೋತಾನೆ. ಪ್ರಮೋದ್ ಅವ್ರು ನೀನು ಅಲ್ಲಿ ಹಿಡ್ಕೋತು ಇಲ್ಲಿ ಹಿಡ್ಕೋತು ಅಂತೀಯ, ಅವ್ನು ಹಿಂದೆ ಕಳಿಸು ಅಂದ್ಬಿಟ್ಟು ಅವ್ನು ನಿದ್ದೆಗೆ ಹೊರ್ಟೋಗಿದ್ದಾನೆ. ಆವಾಗ ಎದ್ದೇಳಿಸ್ತಾ ಇದ್ದಾರೆ. ನಾನು ಬೇಡ ಮಲ್ಕೊಳ್ಳಿ ಬಿಡಿ ಅಂದ್ಬಿಟ್ಟು ಮಲಗಿಸ್ಕೊಂಡಿದ್ದೆ. ಪಾಪ ಹೋಗ್ಲಿ ಅಂತ, ಪಾಪ ಹೋಗ್ಲಿ ಅಂತ. ಅದೇನಪ್ಪ ಹಾಂ, ಇವಾಗ ಎದ್ದ. ನೀನೊಂದು 5 ಮಿನಿಟ್ಸ್ ಊರಿಗೆ ಹೋಗ್ತೀವಿ. ಮನೇಲಿ ಲೈಟಾಗಿ ತಿನ್ಕೊಂಬಂದ್ಬಿಟ್ಟೆ ನಾನು. ಮತ್ತೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟಿದೆಲ್ಲ, ಏನಾರು ಆಗ್ಬಿಟ್ಟದು ಅಂದ್ಬಿಟ್ಟು ಮನೇಲಿ ಲೈಟಾಗಿ ತಿನ್ಕೊಂಬಂದಿದ್ದೀನಿ. ಅಲ್ಲಿ ನಮ್ಮೂರಲ್ಲಿ ಹೆಂಗೆ ಅಂದರೆ, ಅಯ್ಯಪ್ಪ ಸ್ವಾಮಿಗೆ ಹೋಗುವಾಗ ಅನ್ನದಾನ ಮಾಡಿ ಊರವ್ರಿಗೆಲ್ಲ ಬಡಿಸಿ, ಬೆಳಗ್ಗೆ ಇವತ್ತು ನೈಟ್ ಇರುಮುಡಿ ಮಾಡಿ ನಾಳೆ ಹೊರಡ್ತಾರೆ. ಸೊ ಇವಾಗ ಅನ್ನದಾನ ಶುರು ಆಗಿರುತ್ತೆ. 3:30ಇಂದಲೇ ಶುರು ಆಗಿದೆ. ಆಲ್ರೆಡಿ 4 ಗಂಟೆ, ಇನ್ನೊಂದು 10 ನಿಮಿಷ ಬಿಟ್ಟರೆ 4 ಗಂಟೆ ಆಗುತ್ತೆ. ಮಮ್ಮಿ ನಾನು ಕಾಲ್ ಮಾಡಿರಲಿಲ್ಲ ಮಮ್ಮಿಗೆ. ನಾನು ಕನ್ಫರ್ಮಾಗಿ ಹೇಳಿರಲಿಲ್ಲ. ಮಮ್ಮಿ ನೀವು ಹುಷಾರಿಲ್ವಲ್ಲ, ಬೇಡ ರೆಸ್ಟ್ ಮಾಡು ಅಂತ ಹೇಳಿದರು. ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ನಾನು ಏನು ಮಾತಾಡಿರಲಿಲ್ಲ. ನಮ್ಮ ಡ್ಯಾಡಿ ಎಲ್ಲ ಹೋಗಿ ಹೇಳ್ಬಿಟ್ಟಿದ್ದಾರೆ ಅನಿಸುತ್ತೆ, ಪಾಪ ಸ್ಕೂಲಿಂದ ಬಂದಮೇಲೆ ಬರ್ತಾಳೆ ಅಂತ. ಗೊತ್ತು ಅವ್ರಿಗೆ ನಮ್ಮ ಡ್ಯಾಡಿಗೆ ನಾನು ಹೋಗ್ತೀನಿ ಅಂತ. ನಮ್ಮ ಮಮ್ಮಿ ಧೈರ್ಯ, ನಾನು ಇರ್ತೀನಿ ಏನಿಲ್ಲ ಒಬ್ಬಳೇ ಇರ್ತೀನಿ ಅನ್ನೋ ಮಂಡೆ ಧೈರ್ಯ ನಮ್ಮ ಮಮ್ಮಿಗೆ. ಬಟ್ ಏನಾರು ಹೆಚ್ಚು ಕಮ್ಮಿ ಆದರೆ ಕಷ್ಟ ಅದೆಲ್ಲ, ಬೇಡ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಸೊ ಯಾ, ಏನು ಅಡುಗೆ ಮಾಡಿಸಿರ್ತಾರೆ ನೋಡೋಣ.
ನಾವು ಊರಿಗೆ ರೀಚ್ ಆಗೋಷ್ಟರಲ್ಲಿ ಮಮ್ಮಿನೂ ರೆಡಿ ಆಗಿದ್ರು. ಆ್ಯಂಡ್ ಅನ್ನದಾನನೂ ಇನ್ನೇನು ಶುರುವಾಗ್ತಿತ್ತು. ಸ್ವಾಮಿಗಳು ಎಲ್ಲರೂ ಕಾಲುವೆನಲ್ಲಿ ಸ್ನಾನ ಮಾಡ್ತಾಯಿದ್ರು. ನಮ್ಮ ಡ್ಯಾಡಿನೂ ಅಲ್ಲೇ ಇವಾಗ ಬನ್ನಿ ಊಟಕ್ಕೆ ಬಡಿಸ್ತಾರೆ ಅಂತ ಹೇಳಿದ್ರು ಅಲ್ಲೇ. ಅದಕ್ಕೆ ನಾವು ಬಂದು ಕೂತಿದ್ವಿ. ಅವರವರೇ ಬಡಿಸ್ಬೇಕು, ಬೇರೆ ಯಾರು ಕೈಯೆಲ್ಲ ಹಾಕೋಂಗಿಲ್ಲ, ಆ ಥರ ಎಲ್ಲ ರೂಲ್ಸ್ ಇದೆ. Because ಅವರು ಮುಡಿಸ್ಕೊಂಡ್ರೆ ಅವ್ರು ಊಟ ಮಾಡೋಕ್ಕಾಗಲ್ಲಲ್ಲ, ಆದ್ದರಿಂದ ಮಾಡಿದ ತಕ್ಷಣವೇ ಸ್ವಾಮಿಗಳಿಗೆ ಅಂತಲೇ ಎತ್ತಿಟ್ಟಿರ್ತಾರೆ. ಎಲ್ಲ ಗೊಳ್ಚಾಡ್ತಾರೆ ಆ್ಯಂಡ್ ಅವ್ರಿಗೆ ಮೈಲಿಗೆ ಆಗುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಊಟ ಅಂತೂ ನಿಜವಾಗ್ಲೂ ಸೂಪರಾಗಿತ್ತು, ಭಟ್ರ ಕೈಲಿ ಮಾಡಿಸಿದ್ರು.
ಕಿಸ್ ಕೊಡಿಸ್ಕೊತಾ ಇದೆಯಾ ನಮ್ಮ ಬಾಸ್ ಹತ್ರ?
ನಿಮ್ಮ ಬಾಸು ನೀನೆ.
ನಮ್ಮ ಬಾಸ್ ಇದು. ನಿಮ್ಮ ಬಾಸ್ ಯಾರಪ್ಪ? ನಿಮ್ಮ ಬಾಸ್ ಯಾರಪ್ಪ?
ನೀನು.
ಲವ್ you Appu ಅಂತಿದ್ಯಾ?
ಬಿಡ್ತಾ ಇದ್ದೀನಿ, ನಾ ಕೈ ಬಿಡ್ತಾ ಇದ್ದೀನಪ್ಪ, ನಂಗೆ ಆಯ್ತಾ ಇಲ್ಲ, ಬಿಡ್ತಿದ್ದೆ ಬಿಡ್ತಿದ್ದೆ, ಬಿಟ್ಟೆ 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 ಬಿಟ್ಟೆ.
ಎಸ್ ಗೈಸ್, ಊಟ ಎಲ್ಲ ಆಯಿತು, ಬಂದ್ವಿ ಮನೆ ಹತ್ರ. ಫೋನ್ ಬರ್ತಾ ಇದೆ ನೋಡು. ಗೈಸ್ ಗೈಸ್ ಊಟ ಮಾಡ್ಕೊಂಬಂದ್ವಿ. ನಮ್ಮ ಡ್ಯಾಡಿ ಫೋನ್ ಮಾಡಿದ್ರು. ಇರು ಅಪ್ಪು ಒಂದು ನಿಮಿಷ, ವೀಡಿಯೋ ಮಾಡ್ತಾಯಿದ್ದೀನಿ. ಕಟ್ ಮಾಡ್ಬಿಟ್ಟು ಏನು ಮಾಡ್ತೀನಿ ಹೇಳು ನಾನು?
ಏನು? ಹಾಂ, ಅಮ್ಮ ಹೂ ತಗೊಬರಕ್ ಹೋಗಿರ್ಬೇಕಣೋ, ಇಲ್ಲೇ ಇಲ್ವೇನೋ?
ಕಟ್ ಮಾಡ್ಬಿಟ್ಟು ಏನು ಮಾಡ್ತೀನಿ ಹೇಳು?
ಯಾಕೋ?
ಮಮ್ಮಿ ಹೂ ಕಟ್ಟಬೇಕಂತ ಅಣ್ಣ ಫೋನ್ ಮಾಡಿದ್ರು.
ಕಟ್ಟಿಯಾ?
ನೋಡಿ ಇಲ್ಲಿ ಬಂದರೆ ಹಿಂಗೆ ವಯ್ಯ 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 ಅಂತ ಇರ್ತಾನ, ಹುಸಿ ಟಾರ್ಚರ್ ಕೊಡಲ್ಲ ಗೈಸ್. ಊಟ ಚೆನ್ನಾಗಿತ್ತಪ್ಪ ಮಮ್ಮಿ, ಭಟ್ರ ಕೈಲಿ ಮಾಡಿಸಿರೋದು ಸೂಪರ್ ಆಗೈತಾ? ಒಳ್ಳೆ ಊಟ ಕೊಡ್ಸೋದು ನಾನು. ಪ್ರಸಾದ, ಸಾರಿ ಊಟ ಅಲ್ಲ, ಪ್ರಸಾದ ಅದು. ಮಮ್ಮಿ ಎಷ್ಟೈತೆ ಹೂವು? ಜಾಸ್ತಿ ಆಯ್ತಾ? ಈ ಹೂವು ಕೇಳ್ತಾ ಇದ್ದಾರೆ. ನಮ್ಮ ಗಿಡದ್ದು ಕಾಕಡ ಹೂವು ಇದೆಯಲ್ಲ, ಸೊ ಅದನ್ನ ಕಟ್ಟಿಬಿಟ್ಟು ದೇವರು ಮಂಟಪ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದು ನೈಟ್ ತೋರಿಸ್ತೀನಿ ನಾನು ಹೆಂಗಿದೆ ಅಂತ. ಮಮ್ಮಿ ಒದ್ದ ಬಂದು ನಂಗೆ ನಿಜ ಒದ್ದ, ನನ್ನ ಮಾಮಿ ಇದ್ದಂಗೆ ಇವಾಗ
ಯಾಕೋ ಏನಾಯ್ತು?
ಟೂ ಬಿಡ್ತೀನಿ ಅವನ ಜೊತೆ ನಾನು. ಹಾಂ
ಇವಾಗೂ ಹಂಗೆ ಬೀಳ್ತಾನೆ ನೋಡಿ, ನಾನು ಬಿದ್ನಲ್ಲ ಸೇಮ್ ಬೀಳ್ತಾನೀಗ.
ಮಮ್ಮಿ, ನನಗೆ ಕೈ ಮುರ್ಕೋಬೇಕಿತ್ತು ಲೆಕ್ಕ, ಕೈ ಮುರ್ಕೋಬೇಕಿತ್ತು ಲೆಕ್ಕ ಅವನಿಗೆ ನೆನ್ನೆ. ಅವ್ನು ಬಿದ್ದವನೇ, ಅವ್ವಾ ಕೈಯೇ ಎತ್ತವನೆ.
ನಂಗೆ ಬೆಳಿಗ್ಗೆಯಿಂದ ಒಬ್ರಿಗೆ 50, ಒಬ್ರಿಗೆ 50 ಹಿಂಗೆ ಕೊಟ್ಟಿನಿ. 100 200 ರೂಪಾಯಿ ಮಾರ್ಕೊಂಡಿನಿ ಇವತ್ತು. ಕಾಕಡ
ಹೆಂಗ್ ಬಿದ್ದೆ ಅಪ್ಪು?
ಕಟ್ಕೊತೀನಿ.
ಹೆಂಗಪ್ಪ? ಇವಾಗ ಅನ್ನದಾನ ಎಲ್ಲ ಮುಗಿಸಿ ನೈಟು ಒಂದು 8 ಗಂಟೆ ಅನ್ನಂಗೆ ಮನೇಲಿ ಬಂದು ಸ್ನಾನ ಮಾಡಿ ಈ ಥರ ಅಯ್ಯಪ್ಪಂಗೆ ಎಡೆ ಇಕ್ಕಿ ಇವರು ಈ ಥರ ಎಲ್ಲ ಪೂಜೆ ಮಾಡಿಕೊಂಡು ಮನೇಲಿ ಊಟ ಮಾಡಿ ಹೊರಡಬೇಕು. ಹೊರಟಾದ್ಮೇಲೆ ಅದೇನೋ ಇರುಮುಡಿ ಎಲ್ಲ ತೊಗೊಂಡು ಮನೆಯಿಂದನೇ ಹೋಗ್ತಾರೆ. ದೇವಸ್ಥಾನದಲ್ಲಿ ಅದನ್ನೆಲ್ಲ ಇಟ್ಬಿಟ್ಟು ಮತ್ತೆ ಬಂದು ಕಾಲುವೆನಲ್ಲಿ ಸ್ನಾನ ಮಾಡ್ಕೊಂಡು ಹೋಗಿ ಇರುಮುಡಿ ಆಗುತ್ತೆ. ನಾನು ಅದನ್ನೆಲ್ಲ ಇರುಮುಡಿದೆಲ್ಲ ನೆಕ್ಸ್ಟ್ ವ್ಲಾಗಿಗೆ ಹಾಕೋಣ. ಸೊ ಇದು ತುಂಬ ಲೆಂತಿ ಆಗುತ್ತೆ ವೀಡಿಯೋ. ನೆಕ್ಸ್ಟ್ ವೀಡಿಯೋ ನಾನು ಅಷ್ಟೊಂದು ಮಾಡೋಕ್ಕಾಗಲಿಲ್ಲ, ಆದ್ದರಿಂದ ಅದಕ್ಕೆ ಆ್ಯಡ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋಗೆ ಸ್ಟಾಪ್ ಮಾಡಿದ್ದೀನಿ. ಅಪ್ಪು ನಾನು ಮಾಲೆ ಹಾಕ್ಸ್ಕೊಂಡಿದ್ದೀನಿ, ನಾನು ಹೋಗ್ತೀನಿ, ಲಗೇಜ್ ಎಲ್ಲ ಪ್ಯಾಕ್ ಮಾಡು ಅಮ್ಮ ಅಂದ್ಕೊಂಡು ಅವನು ನಮ್ಮ ಡ್ಯಾಡಿ ಜೊತೆ ಕೂತ್ಕೊಂಡು ತಿಂತಾಯಿದ್ದ. ಎಲ್ಲರೂ ಹೇಳ್ತಾರೆ ಸ್ವಾಮಿ ಅನ್ಬೇಕು ಮಾಲೆ ಹಾಕ್ಸ್ಕೊಂಡಾಗ ಅಂತ, ಬಟ್ ಅದೇನೋ ನಮ್ಮ ಬಾಯಲ್ಲಿ ಆ ಥರ ಅನ್ನೋಕ್ಕೆ ಮನಸ್ಸಾಗಲ್ಲ. ನಾನಂತೂ ಅಣ್ಣ ಹೋಗಿ ಬನ್ನಿ ಈ ಥರನೇ ಹೇಳ್ತಾ ಇದ್ದೆ.
ಇವಾಗ ಇದೆಲ್ಲ ದೀಪ ಅದು ಉರಿಯೋವರೆಗೂ, ಅಂದರೆ ತೆಂಗಿನಕಾಯಿ ಮೇಲೆ ಕರ್ಪೂರ ಉರಿಯೋವರೆಗೂ ಇಟ್ಕೊಂಡು ಅದು ಆಫ್ ಆದಮೇಲೆ ತೆಂಗಿನಕಾಯಿ ಹೊಡೆದ್ಬಿಟ್ಟು ತಿರುಗಿ ನೋಡ್ದಂಗೆ ಹೊರ್ಟೋಗ್ತಾರೆ. ಇನ್ನು ಮನೆ ಕಡೆಯವರು ಬರೋಂಗಿಲ್ಲ. ಇನ್ನು ಇರ್ಮುಡಿ ಅಲ್ಲೆಲ್ಲ ಮಾಲೆ ಬಿಚ್ಚಿ ಆಮೇಲೆ ಬಂದ ಮೇಲೇ ಅವರು ನಮ್ಮ ಮನೆ ಕಡೆ ಬರಬೇಕು, ಆ ಥರ ಎಲ್ಲ ಇದು. ಸೊ ಎಸ್, ಇವಾಗ ನಮ್ಮ ಡ್ಯಾಡಿ ಹೊರಟ್ರು. ಇರ್ಮುಡಿಗೆ ನಾವು 11 ಗಂಟೆ ಮೇಲೆ ಹೋಗ್ತೀವಿ. ಅದೆಲ್ಲ ನಾಳೆ ವ್ಲಾಗಲ್ಲಿ ಬರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಕಡೆಲ್ಲ ಹೇಗೆ ಮಾಡ್ತಾರೆ ಅಯ್ಯಪ್ಪ ಸ್ವಾಮಿಗೆ ಹೋಗೋರು ಅಂತ ಕಮೆಂಟ್ ಮಾಡಿ. ಅಪ್ಪುಗೆ ನೆಕ್ಸ್ಟ್ ಇಯರ್ ಪಕ್ಕ ನಾವು ಕಳ್ಸೋಣ, ಚೀಟಿ ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮತ್ತು ಹೊಸ ವಿಡಿಯೋದಾಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.